ಓಕೆ, ಇನ್ನು ಕೆಲವರು ಡಾಕ್ಟರ್ ಆಪ್ರೇಟ್ ಮಾಡಿಸ್ಕೊಂಡಿರ್ತಾರೆ, ಅವರು ಹೋಮಿಯೋ ಕೇರ್ನಲ್ಲಿ ಏನಾದರೂ ಚಿಕಿತ್ಸೆಯನ್ನು ಪಡಿಬಹುದಾ ಅಥವಾ ಏನಾದರೂ ಸಮಸ್ಯೆ ಎದುರಾಗತ್ತಾ?
ಸಿ, ಖಂಡಿತವಾಗ್ಲೂ ಅಗೇನ್ ಏನಕ್ಕೆ ಆಪ್ರೇಟ್ ಆಗಿದೆ ಅನ್ನೋದು ಬೇಕಾಗುತ್ತೆ, ಓಕೆನಾ?
ಓಕೆ.
ಸಿ, ಈಗ ಫೈಬ್ರಾಯ್ಡ್ ಇತ್ತು, ಫೈಬ್ರಾಯ್ಡ್ ಇದ್ದಾಗ ಯೂಟ್ರಸ್ ರಿಮೂವ್ ಮಾಡಿಬಿಟ್ಟಿದ್ದಾರೆ ಅಂದಾಗ ಸೆಕೆಂಡ್ರಿ ಟು that ಏನಾಗುತ್ತೆ, ಕ್ಯಾಲ್ಶಿಯಂ ತೊಂದರೆ ಆಗ್ತಾ ಹೋಗುತ್ತೆ.
ಹೌದು.
ಬಾಡಿಯಲ್ಲಿ ಕ್ಯಾಲ್ಶಿಯಂ ತೊಂದರೆ ಆದಾಗ, ಕಡಿಮೆ ಆಗ್ತಾ ಹೋದಾಗ ಆರ್ಥರೈಟಿಸ್ ಸಮಸ್ಯೆಗಳು ಬರುವಂಥದ್ದಾಗಲಿ, ಈ ರೀತಿ ಕಾಂಪ್ಲಿಕೇಶನ್ಸ್ಗಳಿರುತ್ತೆ. ಸೊ ಪೋಸ್ಟ್ ಆಪ್ರೇಟಿವ್ ಏನೇ ಕಾಂಪ್ಲಿಕೇಶನ್ಸ್ ಇದ್ದರೂ ಕೂಡ ಹೋಮಿಯೋಪತಿಯಲ್ಲಿ ಅದಕ್ಕೆ ಶಾಶ್ವತವಾದ ಪರಿಹಾರಗಳಿದೆ.
ಇನ್ನು ಡಾಕ್ಟರ್ ಲೈಫ್ ಸ್ಟೈಲ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಹಾಗೆ ಫುಡ್ ಡಯಟ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡೋದಾದರೆ.
ಸಿ, ಫುಡ್ ಡಯಟಲ್ಲಿ ಬಂದ್ಬಿಟ್ಟು ನಾನು ಹೇಳ್ದಂಗೆ ಲೋ ಕ್ಯಾಲರಿ ಫುಡ್ಸ್ನ ತೊಗೋಬೇಕಾಗತ್ತೆ.
ಓಕೆ.
ಸ್ಪೆಷಲಿ PCOD ಇದ್ದಾಗ ಲೋ ಕ್ಯಾಲರಿ ಫುಡ್ಸ್ನ ತೊಗೋಬೇಕಾಗತ್ತೆ. ಕೆಲವು ಫಾಸ್ಟಿಂಗ್ ಪ್ಲ್ಯಾನ್ನ ನೀವು ಚೂಸ್ ಮಾಡಬೇಕಾಗತ್ತೆ. ಸಿ, ಅಗೇನ್ ಅದೆಲ್ಲ ಒಂದು ಪ್ರಾಪರ್ ಗೈಡೆನ್ಸಲ್ಲೇ ಮಾಡಬೇಕು. ಇವಾಗ ನಾನು ಹೇಳಿದ್ದೀನಿ ಅಂದ ತಕ್ಷಣ ಎಲ್ಲ PCOD patients ಅದೇ ಫಾಲೋ ಅಪ್ ಮಾಡೋಕ್ಕಾಗಲ್ಲ.
ಹೌದು.
ಅವ್ರಿಗೆ ಬೇರೆ ಏನಾದರೂ ಕಂಡೀಷನ್ ಇದ್ದಾಗ, PCOD with diabetes ಇದ್ದಾಗ ನಾನು ಅವ್ರಿಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. Because long term fasting ಇದ್ದಾಗ ಹೈಪೋಗ್ಲೈಸೆಮಿಕ್ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಅಗೇನ್ ಫೈಬ್ರಾಯ್ಡ್ ಯೂಟ್ರಸ್ ಇರೋರಲ್ಲಿ ಏನಿರುತ್ತೆ ಅಂದರೆ, ಜಾಸ್ತಿ ಫ್ಲೋ ಆಗ್ತಾ ಇದೆ, ಐರನ್ ರಿಚ್ ಫುಡ್ನ ತಗೊಳ್ಳಿ ಅಂತ ಹೇಳಬೇಕಾಗುತ್ತೆ. ಐರನ್ ರಿಚ್ ಫುಡ್ಗಳು ಯಾವ್ದ್ಯಾವ್ದು, ವೆಜಿಟೇರಿಯನ್ ಕ್ಯಾಟಗರೀಸಲ್ಲಿ ಯಾವ್ದ್ಯಾವ್ದು ಬರುತ್ತೆ, ನಾನ್ ವೆಜಿಟೇರಿಯನ್ ಕ್ಯಾಟಗರೀಸಲ್ಲಿ ಯಾವ್ದ್ಯಾವ್ದು ಬರುತ್ತೆ, ಅದೆಲ್ಲ ಅಂಡರ್ ಪ್ರಾಪರ್ ಗೈಡೆನ್ಸಲ್ಲೇ ಮಾಡಬೇಕಾಗುತ್ತೆ. ಹಾಗಾಗಿ PCOD ಇರಲಿ, ಫೈಬ್ರಾಯ್ಡ್ ಯೂಟ್ರಸ್ ಇರಲಿ, ಭಯ ಪಡುವಂಥದ್ದಲ್ಲ, ಇದು ಯಾವುದೇ ನಮ್ಮ ಜೀವಕ್ಕೆ ಹಾನಿ ಮಾಡುವಂಥದ್ದಲ್ಲ. ಬಟ್ ಹೋಗ್ತಾ ಹೋಗ್ತಾ ಸಮಸ್ಯೆಯನ್ನು ತಂದಿಡುವಂಥದ್ದು.
ಕನ್ಸೀವ್ ಆದಾಗ ಕೂಡ ಏನಾದರೂ ಸಮಸ್ಯೆ ಆಗುತ್ತಾ ಇದು ಹೇಗೆ ಅಂತ PCODಯಿಂದ?
ಸಿ, PCODಯಿಂದ ಕನ್ಸೀವ್ ಆದಮೇಲೆ ಮೇಜರ್ ಸಮಸ್ಯೆಗಳಿರೋದಿಲ್ಲ. ಬಟ್ ಫೈಬ್ರಾಯ್ಡಲ್ಲಿ ಎಸ್ ಹೇಳ್ದಂಗೆ ಫೈಬ್ರಾಯ್ಡ್ ಯೂಟ್ರಸ್ ಫೈಬ್ರಾಯ್ಡ್ ಗ್ರೋ ಆಗ್ತಾ ಇದ್ದಂಗೆ ಮಗುವಿಗೆ ಬೆಳವಣಿಗೆ ಆಗೋಕ್ಕೆ ಜಾಗ ಸಾಲದಲ್ಲೇ ಇರ್ಬೋದು. ಸೊ ಅದೆಲ್ಲ ಏನಾಗುತ್ತೆ ಅಂದರೆ, ನೀವು ಕೆಲವೊಂದು ಕಂಡೀಷನಲ್ಲಿ ಫೈಬ್ರಾಯ್ಡ್ ಜಾಸ್ತಿ ಆಗಿ ಗ್ರೋ ಆದಾಗ ಪ್ರೆಗ್ನೆನ್ಸಿ ಟರ್ಮಿನೇಟ್ ಮಾಡುವಂಥ ಚಾನ್ಸಸ್ಗಳು ಕೂಡ ನೋಡಿದ್ದೀವಿ.
ಓಕೆ, ಇನ್ನು ಆಗ ಹೇಳ್ತಾ ಇದ್ರಿ ಜೆನೆಟಿಕಲ್ ಫ್ಯಾಕ್ಟರ್ ಕೂಡ ಒಂದು ಇದು PCOD ಸಮಸ್ಯೆಗೆ ಕಾರಣ ಆಗತ್ತೆ ಅಂತ ಹೇಳಿ. ಸೊ ಹೇಗೆ ಜೆನೆಟಿಕಲ್ ಫ್ಯಾಕ್ಟರು ಈ ಸಮಸ್ಯೆಗೆ ಕಾರಣ ಆಗತ್ತೆ?
See, genetical factor is one of the cause. ಅದರಿಂದನೇ ಆಗುತ್ತೆ ಅಂತ ಏನೂ ಇಲ್ಲ.
ಹೇಳೋಕ್ಕಾಗಲ್ಲ. ಓಕೆ.
Because C, ನಾವು ಇವಾಗ ತಗೊಳ್ತಾ ಇರೋ ಆಹಾರ ಪದ್ಧತಿ ಹೇಗಿದೆ ಅಂದರೆ ಎಲ್ಲ ಅಡಲ್ಟ್ರೇಟೆಡ್ ಇದೆ, ಓಕೆನಾ?
ಹೌದು.
ಸೊ ಮುಂಚೆ ಇತ್ತು 13 ವರ್ಷ 14 ವರ್ಷಕ್ಕೆ ಮೈ ನೆರಿಬೇಕಾಗಿರೋ ಮಕ್ಕಳು ಇವಾಗ 7-8 ವರ್ಷಕ್ಕೆ ಮೈ ನೆರಿತಾ ಇದ್ದಾರೆ. See, again it is because of life style, again stress factor ಕೂಡ ಪ್ಲೇ ಮಾಡುತ್ತೆ. So genetic is not only the reason ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ PCOD ಹಾಗೂ ಫೈಬ್ರಾಯ್ಡ್ ಕುರಿತು ಏನು ಹೇಳ್ತೀರಾ?
ಸಿ, PCOD fibroid ಇದ್ರ ಬಗ್ಗೆ ಆತಂಕ ಬೇಡ, ಓಕೆನಾ?
ಓಕೆ.
ಮುಟ್ಟಾಗಿಲ್ಲ ಅನ್ನೋದೇ ಸಮಸ್ಯೆ ಆಗಿರಬಾರ್ದು. ಮುಟ್ಟು ಯಾಕೆ ಆಗ್ತಾ ಇಲ್ಲ, ಮುಟ್ಟು ಆಗ್ತಾ ಇಲ್ಲ ಅನ್ನೋದಕ್ಕೂ ಕೆಲವು ಕಾರಣಗಳಿರುತ್ತೆ. ಆ ಕಾರಣಗಳಿಗೆ ನೀವು ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಮುಟ್ಟಾಗುತ್ತೆ. ಆ್ಯಂಡ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ರೂ ಕೂಡ ಅದರಿಂದ ಕೂಡ ನೀವು ಪಾಸಿಟಿವ್ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ನೆಗ್ಲೆಕ್ಟ್ ಮಾಡೋರೇ ಜಾಸ್ತಿ ಆಗ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸಮಸ್ಯೆ ಏನು ಅಂತ ಹೇಳಿ ತಿಳ್ಕೊಡೋದಿಲ್ಲ, ಬಟ್ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಹಾಗೆ ನೆಗ್ಲೆಕ್ಟ್ ಮಾಡಿದಾಗ ಇನ್ನೂ ಏನೆಲ್ಲ ಕಾಂಪ್ಲಿಕೇಶನ್ನ ಎದುರಿಸಬೇಕಾಗತ್ತೆ?
ನೆಗ್ಲೆಕ್ಟ್ ಮಾಡ್ತಾ ಹೋದಾಗ ಡಿಸೀಸ್ ಇರೋದು ಸಿಂಡ್ರೋಮ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ಸೊ PCOD ಇರೋವಂಥವ್ರು ನೆಕ್ಸ್ಟು ಡಯಾಬಿಟೀಸ್ ಆಗ್ಬೋದು ಅಥವಾ ಥೈರಾಯ್ಡ್ ಇಶ್ಯೂಸ್ ಬರ್ಬೋದು, ಹೈಪರ್ಟೆನ್ಸಿವ್ ಆಗ್ತಾ ಹೋಗ್ಬೋದು. ಫೈಬ್ರಾಯ್ಡ್ ಯೂಟ್ರಸ್ ಇರೋದು ಅದು ಅಗೇನ್ ಸೈಜ್ ಮೇಲೆ ಹೋಗುತ್ತೆ, ಲೊಕೇಶನ್ ಮೇಲೆ ಹೋಗುತ್ತೆ. ಎಷ್ಟೋ ಜನರೆಲ್ಲ ಅವರಿಗೆ ಫೈಬ್ರಾಯ್ಡ್ ಇದೆ ಅನ್ನೋದೇ ಗೊತ್ತಿರೋದಿಲ್ಲ, ಬಟ್ ಇದು ಸೈಜು ಲೊಕೇಶನ್ ಮೇಲೆ ನೋಡಿದಾಗ ಆದಷ್ಟು ಬೇಗ ನೀವು ಪರಿಹಾರ ಕಂಡುಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು.
ಹೌದು. ಓಕೆ ಡಾಕ್ಟರ್, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ PCOD ಹಾಗೂ ಫೈಬ್ರಾಯ್ಡ್ ಸಮಸ್ಯೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you doctor, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Welcome.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.